ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ತಮಗೆ ತಿಳಿದಿರೋ ಹಾಗೆ ರಾಮನಗರ ನಗರಸಭೆ ಕಾರ್ಮಿಕರ ವಿಷಯದಲ್ಲಿ ನಾವು ಅತ್ಯಂತ ಸಹಾನುಭೂತಿ ಹೊಂದಿದ್ದು, ಕಾರ್ಮಿಕರು ಅನುಭವಿಸ್ತಕ್ಕಂತ ಕಷ್ಟಗಳ ಬಗ್ಗೆ ಸಾಕಷ್ಟು ಅರಿವು ನಮ್ಮ ಆಡಳಿತ ವರ್ಗಕ್ಕೆ ಇರೋದ್ರಿಂದ ಪ್ರತಿನಿತ್ಯ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳ ಬಗ್ಗೆ ವಿಶೇಷವಾದಂತಹ ಗಮನ ಹರಿಸ್ಕೊಂಡು ಬೆಳಗಿನ ಜಾವ ಕಾಫಿ ಕೊಡೋದ್ರಿಂದ ಹಿಡಿದು ತಿಂಡಿ ಆಗ್ಬೋದು ಅಥವಾ ಗ್ಲೌಸ್ಗಳಾಗ್ಬೋದು, ಮಾಸ್ಕ್ಗಳಾಗ್ಬೋದು, ಮತ್ತು ಅವರು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಮಾಡಿದಾಗ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿಯೇ ಯಾರೂ ಮಾಡದೇ ಇರೋಂಥ ಕೆಲಸವನ್ನ ನಮ್ಮ ರಾಮನಗರ ನಗರ ಪೌರ ಕಾರ್ಮಿಕರು ಮಾಡಿ ಒಂದು ಒಳ್ಳೆಯ ಹೆಸರನ್ನ ತಂದುಕೊಟ್ಟಿದ್ದಾರೆ. ಈಗ ಚಳಿಗಾಲ ಬಂತು, ಹಾಗಾಗಿ ಅವ್ರಿಗೆ ಜರ್ಕಿನ್ಗಳನ್ನ ವಿತರಣೆ ಮಾಡಬೇಕು ಅಂತೇಳಿ ಇವತ್ತು ಸುಮಾರು ನೂರ ಮತ್ತು ಮೂವತ್ತಾರು ಮಹಿಳೆಯರಿಗೆ ವಿತರಣೆ ಮಾಡೋರಿದ್ದೇವೆ. ಇದರ ಜೊತೆಗೆ ಈಗಾಗಲೇ ನಮ್ಮ ಪ್ರತಿನಿತ್ಯ ನಮ್ಮ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡ್ತಕ್ಕಂತ ನಮ್ಮ ಪೌರ ಕಾರ್ಮಿಕರು ಕಸ ಗುಡಿಸೋರು ಇರ್ಬೋದು ಅಥವಾ ಕಸವನ್ನ ಸಾಗಿಸ್ತಕ್ಕಂತ ಡ್ರೈವರ್ಗಳಿರ್ಬೋದು, ಲೋಡರ್ಸ್ ಇರ್ಬೋದು, ಅಥವಾ ಇವರೆಲ್ಲರನ್ನೂ ಕೂಡ ಮೇಲ್ವಿಚಾರಣೆ ಮಾಡ್ತಕ್ಕಂತ ನಾವು ಮೇಸ್ತ್ರಿಗಳಿರ್ಬೋದು, ಇವರೆಲ್ಲರೂ ಅವ್ರಿಗೆ ನಾವು ಹೆಲ್ತ್ ಚೆಕಪ್ ನಿಂದ ಹಿಡಿದು ಎರಡೆರಡು ಬಾರಿ ಹೆಲ್ತ್ ಚೆಕಪ್ ಮಾಡಿಸಿ, ಹಾಗಾಗಿ ಅವ್ರಿಗೂ ಕೂಡ ನಾವು ಸೂರನ್ನ ಯಾರಿಗೆ ಮನೆಗಳಿಲ್ವೋ ಅವ್ರಿಗೆ ಸೂರ್ ಕೊಡಿಸ್ಬೇಕು ಅನ್ನೋ ಒಂದು ಆಗ್ರಹ, ಒತ್ತಾಯ ಬಹಳ ದಿನಗಳಿಂದ ಇದೆ. ಹಾಗಾಗಿ ಈ ಬಾರಿ ಅವರು ಪ್ರಸ್ತಾವನೆಯನ್ನ ಅವರು ಮನವಿಯನ್ನು ಸಲ್ಲಿಸಿದ ಮೇಲೆ ನಮ್ಮ ಈಗಿನ ಜಿಲ್ಲಾಧಿಕಾರಿಗಳಾದಂತಹ ಯಶವಂತ್ ಗುರ್ಕರ್ ಅವರು ಆದಷ್ಟು ಶೀಘ್ರದಲ್ಲಿಯೇ ಇದಕ್ಕೊಂದು ತಾರ್ಕಿಕ ಅಂತ್ಯ ಆಡ್ಬೇಕು ಅಂತೇಳಿ ಒಂದು ನಿರ್ಣಯವನ್ನ ಮಾಡಿದ್ದಾರೆ. ಹಾಗಾಗಿ ಅವರು ಹಲವಾರು ನಿಬಂಧನೆಗಳನ್ನ ಹಾಕೊಟ್ಟಿದ್ದಾರೆ. ಯಾರಿಗೆ ಮನೆ ಇಲ್ವೋ ಪೌರ ಕಾರ್ಮಿಕರಿಗೆ ಅವರು ಒಂದು ಪ್ರಮಾಣ ಪತ್ರವನ್ನ ಕೊಡ್ಬೇಕು, ಅಫಿಡವಿಟ್ ಅನ್ನು ಕೊಡ್ಬೇಕು. ಅಂತವ್ರಿಗೆ ಆದಷ್ಟು ಶೀಘ್ರದಲ್ಲೇ ನಾವು ನಿವೇಶನವನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತೇಳಿ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಆದಷ್ಟು ಶೀಘ್ರದಲ್ಲಿನೇ ಅವರು ಇದಕ್ಕೆ ಒಂದು ಕಾಯಕಲ್ಪ ಕೊಟ್ಟು ಯಾರಿಗೆ ವಾಸ ಮಾಡಕ್ಕೆ ಸೂರಿಲ್ವೋ ಅಂತವ್ರಿಗೆ ಸೂರ್ ಕೊಡಿಸ್ತಕ್ಕಂಥ ಕೆಲಸವನ್ನ ಕೂಡ ಮಾಡ್ತಾರೆ. ಈಗ ಮೊನ್ನೆ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಚಿತ್ರಾರಾವ್ ಅವರು ಒಂದು ಯುಧರ್ಮ ಅಂತೇಳಿ ಇಪ್ಪತ್ತು ಜನ ಪ್ರೊಫೆಷನಲ್ಸ್, ವರ್ಕಿಂಗ್ ಪ್ರೊಫೆಷನಲ್ಸ್ ನ ಸ್ಟೂಡೆಂಟ್ಸ್ ಮತ್ತೆ ಕೆಲಸದಲ್ಲಿ ಇರ್ತಕ್ಕಂಥವ್ರು, ಒಳ್ಳೊಳ್ಳೆ ಸಂಬಳಗಳು ತಗೊಳ್ಳುವಂಥವ್ರು, ಅವರೆಲ್ಲರೂ ಸೇರಿ ನಮ್ಮ ನೌಕರರ ಜೊತೆ ಸೇರ್ಕೊಂಡು ಇಲ್ಲಿ ಹೈವೇನಲ್ಲೇನೆ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿತ್ತು ಒಂದು ವಿಶಾಲ್ ಮಾರ್ಟ್ ಪಕ್ಕ ಒಂದು ಕಸವನ್ನ ಕ್ಲೀನ್ ಮಾಡ್ತಕ್ಕಂತ ಒಂದು ಕೆಲಸವನ್ನ ಮಾಡಿದ್ದಾರೆ.
ಒಂದು ಇಪ್ಪತ್ತು ಜನ ಇದ್ರು ನಮ್ಮ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್.
ಇದರ ಉದ್ದೇಶ ಇನ್ನೂ ನೂರಾರು ಜನ, ಸಾವಿರಾರು ಜನ ಸ್ವಯಂ ಪ್ರೇರಣೆಯಿಂದ ಬಂದು ನಮ್ಮ ಜೊತೆ ಕೈ ಜೋಡಿಸ್ಲಿ. ಅದರ ಬಗ್ಗೆ ನಾವು ಸಾರ್ವಜನಿಕರಲ್ಲಿ ಜಾಗೃತಿ ಉಂಟು ಮಾಡೋದ್ರ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಈ ರೀತಿ ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ನಾವು ಒಂದು ಒಳ್ಳೆಯ ಸ್ವಚ್ಛ ನಗರವನ್ನ ಮಾಡ್ಲಿಕ್ಕೆ ಸಾಧ್ಯ. ಮತ್ತೆ ಆ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ, ದಕ್ಷಿಣ ಜಿಲ್ಲಾ ಆದ್ಮೇಲೆ ಈಗ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವ್ಯಾಪಕವಾಗಿ ಬೆಳೀತಾ ಇದೆ. ಸುತ್ತಮುತ್ತಲೂ ಕೂಡ ಈ ಬೆಂಗಳೂರಿನಿಂದ ಸ್ಪಿಲ್ ಓವರ್ ಆಗ್ತಾ ಇರ್ತಕ್ಕಂಥದ್ದು ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಈ ಭಾಗದಲ್ಲಿ ಬಹಳಷ್ಟು ಚೇಂಜಸ್ ಆಗ್ತದೆ. ಆಗ ನಮಗೆ ಇನ್ನ ದೊಡ್ಡ ದೊಡ್ಡ ಮಟ್ಟದ ಸವಾಲುಗಳು ಎದುರಾಗ್ತವೆ. ಅದಕ್ಕೆ ಈಗಾಗ್ಲೇ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದ್ದೀರಿ ಕೆಲಸ ಮಾಡೋರು, ತಾವೆಲ್ಲರೂ ಕೂಡ ಇದನ್ನ ಒಂದು ಸವಾಲಾಗಿ ತಗೊಂಡು ನಾವು ನಮ್ಮ ನಗರವನ್ನ ಸ್ವಚ್ಛವಾಗಿ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ತಾವೇನ್ ಕೆಲಸ ಮಾಡ್ತಾ ಇದ್ದೀರಿ ಅದು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈಗ ನಾವು ಚಳಿಗೆ ಚಳಿಯಿಂದ ತೊಂದರೆ ಆಗ್ಬಾರ್ದು ನಮ್ಮ ಕಾರ್ಮಿಕರಿಗೆ ಅಂತ ಹೇಳಿ ಒಳ್ಳೆಯ ಗುಣಮಟ್ಟದ ಒಂದು ಜರ್ಕಿನನ್ನ ಇವತ್ತು ವಿತರಣೆ ಮಾಡೋರಿದ್ದೇವೆ.